ನಮಸ್ಕಾರ. ಹಣವಿಲ್ಲದೆ ಬದುಕುವ ಏಕೈಕ ರಾಶಿ ನಕ್ಷತ್ರದವರು. ನಿಮಗೆ ಆಶ್ಚರ್ಯ ಅನಿಸ್ಬೋದು, ವಂಡರ್ ಅನಿಸ್ಬೋದು. ಅಲ್ಲ ಗುರುಗಳೇ, ಈ ಕಲಿಯುಗದಲ್ಲಿ ದುಡ್ಡಿಲ್ದಲೇ ಜೀವನ ಮಾಡೋಕ್ಕಾಗುತ್ತಾ? ದುಡ್ಡಿಲ್ಲದ ಜೀವನ ಮಾಡುವ ಏಕೈಕ ರಾಶಿ ನಕ್ಷತ್ರದವರು ಯಾರು? ಖಂಡಿತವಾಗ್ಲೂ ಹೇಳ್ತಾ ಹೋಗ್ತೀನಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಲೈಕ್ ಮಾಡೇ ಮಾಡ್ತೀರಾ, ಶೇರ್ ಮಾಡೇ ಮಾಡ್ತೀರಾ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಮಾಡ್ಕೊತೀರಾ. ನನಗೆ ಗೊತ್ತಿದೆ, ವಿಡಿಯೋ ನೋಡಿದ್ಮೇಲೆ ಮಾಡಲೇಬೇಕು ನೀವು. ಈ ಕಲಿಯುಗದಲ್ಲಿ ಹಣವಿಲ್ಲದ ಜೀವನ ಮಾಡುವ ಏಕೈಕ ರಾಶಿ ನಕ್ಷತ್ರದವರು ಯಾರು? ದುಡ್ಡಿಗೆ ಬೆಲೆನೇ ಕೊಡಲ್ಲ, ದುಡ್ಡು ಬದುಕಲಿಕ್ಕೆ ಸಾಕು ಅಂತಾರೆ. ದುಡ್ಡೇ ಜೀವನ ಅಲ್ಲ ಅನ್ನುವ ಏಕೈಕ ರಾಶಿ ನಕ್ಷತ್ರದವರು. ಬದುಕಲಿಕ್ಕೆ ದುಡ್ಡು ಬೇಕೇ ಹೊರತು ದುಡ್ಡೇ ಜೀವನ ಆಗಬಾರ್ದು ಅನ್ನುವ ಏಕೈಕ ರಾಶಿ ನಕ್ಷತ್ರದವರು ಇವರು. ಕಟ್ಕೊಂಡಿರೋ ಗಂಡನಿಗೆ ಹೇಳ್ತಿರ್ತಾರೆ, ಯಾಕ್ರಿ ದುಡ್ಡು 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 ಅಂತ ಸಾಯ್ತೀರಾ, ಯಾಕ್ರಿ ದುಡ್ಡು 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 ಅಂತಲೇ ಇರ್ತೀರ ನೀವು? ದುಡ್ಡಿಂದೆ ಏನ್ರಿ ಹಂಗೆ ಹೋಗ್ತೀರಾ, ಆರೋಗ್ಯ ಕೆಡಿಸ್ಕೊಂತೀರಾ ನೋಡ್ರಿ ನೀವು. ಹಿಂಗೆಲ್ಲ ಟೆನ್ಷನ್ ಮಾಡ್ಕೊಂಡು ಅನಾರೋಗ್ಯ ಬರ್ತತೆ, ಆರೋಗ್ಯಗಳು ಕೆಡಿಸ್ಕೊಂತೀರಾ, ಎಚ್ಚರ ಎಚ್ಚರ ಅಂತ ಹೇಳ್ತಾ ಇರ್ತಾರೆ. ಎಸ್ಪೆಷಲಿ ಈ ಹೆಣ್ಮಕ್ಳು, ಈ ರಾಶಿ ನಕ್ಷತ್ರದ ಹೆಣ್ಮಕ್ಳು. ಇನ್ನು ಈ ರಾಶಿ ನಕ್ಷತ್ರದಲ್ಲಿ ಗಂಡು ಮಕ್ಕಳಿದ್ದವರು, ನೋಡಪ್ಪ, ಹಣ ಇಲ್ಲದೆ ಜೀವನ ಮಾಡೋಕ್ಕಾಗಲ್ಲ, ಒಪ್ಕೋತೀನಿ, ಆದರೆ ಬದುಕಲಿಕ್ಕೆ ದುಡ್ಡು ಬೇಕು. ಜೀವನ ಮಾಡೋಕ್ಕೆ ದುಡ್ಡಾದರೆ ಸಾಕಪ್ಪ, ನಮಗೆ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಹಣ ಮಾಡ ಅಂತ ಹುಚ್ಚಿಲ್ಲ, ಅಂತ ಆಸೆನೂ ಇಲ್ಲ ಅನ್ನುವ ಏಕೈಕ ರಾಶಿ ನಕ್ಷತ್ರದವರು. ಗಂಡು ಮಕ್ಕಳು ಅಷ್ಟೆ, ಗಂಡು ಮಕ್ಕಳು ಹೇಳ್ತಿರ್ತಾರೆ, ಬದುಕಕ್ಕೆ ದುಡ್ಡು ಬೇಕಪ್ಪ, ಆದರೆ ಏನು ದುಡ್ಡು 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 ಅಂತ ಎಷ್ಟಕ್ಕೊಂದು ಇದು ಮಾಡ್ಕೊತೀರಲ್ಲ ನೀವು ಅಂತ ಸಿಕ್ಕಾಬಟ್ಟೆ ಎಲ್ಲರಿಗೂ ಬುದ್ಧಿ ಹೇಳುವ ಒಂದು ರಾಶಿ ನಕ್ಷತ್ರದವರು. ದುಡ್ಡಿಲ್ದಲೇ ಜೀವನ ಮಾಡೋಕ್ಕಾಗಲ್ಲ, ಅಫ್ಕೋರ್ಸ್ ಒಪ್ಕೋತೀನಿ, ಆದರೆ ಬದುಕಕ್ಕೆ ದುಡ್ಡಿದ್ರೆ ಸಾಕಲ್ಲ ಅಂತಾರೆ. ಆಸ್ತಿಗಳಿಂದೇ ಹೋಗಲ್ಲ ಇವರು.
ಎಲ್ಲ ಬಿಟ್ಕೊಡೋ ಅಂತ ಒಳ್ಳೆ ಮನಸ್ಸಿರೋ ಅಂಥ ರಾಶಿ ನಕ್ಷತ್ರ. ಅಕ್ಕನಿಗೆ, ಅಣ್ಣನಿಗೆ, ತಮ್ಮನಿಗೆ, ಹೆಂಡ್ತಿಗೆ, ಮಕ್ಕಳಿಗೆ, ತಂದೆ ತಾಯಿಗಾದರೂ ಅಷ್ಟೇ, ಸಂಬಂಧಿಕರಿಗಾದರೂ ಅಷ್ಟೇ, ಫ್ರೆಂಡ್ಸ್ಗಾದರೂ ಅಷ್ಟೇ, ಕರ್ಗ ಅಂತ ಮನಸ್ಸು. ಕಷ್ಟ ಅಂದರೆ ಅಯ್ಯೋ ಪಾಪ ಅಲ್ಲ, ಎಷ್ಟು ಕಷ್ಟದಲ್ಲಿದ್ದಾರಲ್ಲ ಅಂತ ಕರ್ಗ ಅಂತ ಮನಸ್ಸು, ಸ್ಪಂದಿಸ ಅಂತ ಮನಸ್ಸು, ಸೇವೆ ಮಾಡುವ ಮನೋಭಾವ ಉಳ್ಳವರು. ಸೇವೆ ಮಾಡೋದ್ರಲ್ಲಿ ನಂಬರ್ 1 ಈ ರಾಶಿ ನಕ್ಷತ್ರದವರು. ಪ್ರೀತಿ ಕೊಡೋದ್ರಲ್ಲೂ ನಂಬರ್ 1, ಪ್ರೀತಿ ಹಂಚ್ಕೊಳೋದ್ರಲ್ಲೂ ನಂಬರ್ 1 ಖಂಡಿತವಾಗ್ಲು. ತುಂಬ ಕುಟುಂಬನ ಪ್ರೀತಿಸ್ತಾರೆ. ಬಟ್ ಕುಟುಂಬದಿಂದ ಇವ್ರಿಗೆ ಭಾಳ ನೋವು ಬರುತ್ತೆ, ಸಿಕ್ಕಾಪಟ್ಟೆ ನೋವುಗಳು ಬರುತ್ತೆ. ಕಟ್ಕೊಂಡಿರೋ ಗಂಡನಿಂದನೂ ನೋವು ಬಂದ್ಬಿಡುತ್ತೆ, ಕಟ್ಕೊಂಡಿರೋ ಹೆಂಡತಿಯಿಂದನೂ ಈ ರಾಶಿ ನಕ್ಷತ್ರದವರಿಗೆ ನೋವು ಬಂದ್ಬಿಡುತ್ತೆ, ಮಕ್ಕಳಿಂದನೂ ನೋವು ತಿಂದುಬಿಡ್ತಾರೆ ಈ ರಾಶಿ ನಕ್ಷತ್ರದವರು. ತಂದೆ ತಾಯಿಗಳಿಂದ ನೋವು ತಿಂತಾರೆ, ಅಣ್ಣ ತಮ್ಮ ಅಕ್ಕ ತಂಗಿಗಳಿಂದ ನೋವು ತಿಂತಾರೆ, ಎಲ್ಲ ಬಿಟ್ಕೊಟ್ಬಿಡ್ತಾರೆ. ಚೆನ್ನಾಗಿರಲಿ ಬಿಡು, ನನ್ನ ತಮ್ಮ ಅಲ್ಲ, ನಮ್ಮ ಅಣ್ಣ, ನಮ್ಮ ಅಕ್ಕ ಆಗಲಿ, ಬಿಟ್ಕೊಟ್ಟು ಆಸ್ತಿಗಳಲ್ಲೇ ಬಿಟ್ಕೊಟ್ಬಿಡ್ತಾರೆ. ಬದುಕಲಿಕ್ಕೆ, ಜೀವನ ಮಾಡಲಿಕ್ಕೆ ಸಾಕು ಬಿಡಪ್ಪ, ಎಲ್ಲರೂ ಒಂದಿನ ಸಾಯೋದೇ ತಾನೆ. ಎಲ್ಲ ಏನು ಮಾಡಿದರು, ಏನು ಗಳಿಸಿದ್ರು, ಏನು ಲಕ್ಷ ಕೋಟಿ ಏನು ಮಾಡಿದರು ಒಂದಿನ ಮಣ್ಣಿಗೆ ಹೋಗೋದಂತೂ ತಪ್ಪಿದ್ದಲ್ಲ, ಒಂದಿನ ಸಾಯಲೇಬೇಕಾ. ಬದುಕಲಿಕ್ಕೆ ದುಡ್ಡಿದ್ರೆ ಸಾಕು ಅನ್ನುವ ಏಕೈಕ ರಾಶಿ ನಕ್ಷತ್ರದವರು ಖಂಡಿತವಾಗ್ಲು. ಯಾವ್ಯಾವ ರಾಶಿ ನಕ್ಷತ್ರದವರು ಗೊತ್ತಾ? ಒಂದೇ ಏಕೈಕ ರಾಶಿ ನಕ್ಷತ್ರ ಯಾವುದಪ್ಪ ಅಂತಂದರೆ ಕನ್ಯಾ ರಾಶಿ ಚಿತ್ತಾ ನಕ್ಷತ್ರದವರು. ಕನ್ಯಾ ರಾಶಿ ಚಿತ್ತಾ ನಕ್ಷತ್ರದವರು ಗಂಡು ಮಕ್ಕಳಾಗಲಿ ಹೆಣ್ಣು ಮಕ್ಕಳಾಗಲಿ ಅವೇ ಬಟ್ಟೆಯಲ್ಲೇ ಓಡಾಡ್ತಿರ್ತಾರೆ, ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ ಜೀವನ. ಎಷ್ಟು ಕೆಳಗೆ ಬಗ್ಗಬೇಕು ಅಷ್ಟು ಬಗ್ತಾರೆ, ಎಷ್ಟು ತಗ್ಗಬೇಕು ಅಷ್ಟು ತಗ್ತಾರೆ, ಎಷ್ಟು ಹೊಂದ್ಕೊಂಡು ಹೋಗ್ಬೇಕು ಅಷ್ಟು ಹೊಂದ್ಕೊಂಡು ಹೋಗ್ತಾರೆ. ದುಡ್ಡಿಲ್ದಲೇ ಜೀವನ ಮಾಡ ಅಂತನೂ ಗೊತ್ತು, ದುಡ್ಡಿದ್ರೆ ಶೋಕಿ ಮಾಡ ಅಂತನೂ ಜೀವನ ಇವ್ರಿಗೆ ಗೊತ್ತಿದೆ. ದುಡ್ಡನ್ನ ಯಾವ ರೀತಿ ಖರ್ಚು ಮಾಡಬೇಕು, ಯಾವ ರೀತಿ ಉಳಿಸ್ಬೇಕು, ಹೆಂಗೆ ಜೀವನ ಮಾಡಬೇಕು, ಬದುಕು ಅಂದ್ರೇನು, ಜೀವನ ಅಂದ್ರೇನು ಅಂತ ಈ ಎಸ್ಪೆಷಲಿ ಕನ್ಯಾ ರಾಶಿ ಚಿತ್ತಾ ನಕ್ಷತ್ರದವ್ರನ್ನ ಕೇಳಬೇಕು. ಭಾಳ ಬ್ಯೂಟಿಫುಲ್ಲಾಗಿ ಹೇಳ್ತಾ ಹೋಗ್ತಾರೆ, ಭಾಳ ಬ್ಯೂಟಿಫುಲ್ಲಾಗಿ ಹೇಳ್ತಾ ಹೋಗ್ತಾರೆ ಕನ್ಯಾ ರಾಶಿ ಚಿತ್ತಾ ನಕ್ಷತ್ರದವರು. ತುಂಬ ನೋವುಗಳು ತಿಂದಿರ್ತಾರೆ, ತುಂಬ ಏಟಿನ ಮೇಲೆ ಏಟು ತಿಂದಿರ್ತಾರೆ. ಉದ್ಯೋಗದ ವಿಚಾರದಲ್ಲೇ ಇರ್ಬೋದು, ಜಾಬ್ ವಿಚಾರದಲ್ಲಿ, ಬಿಸ್ನೆಸ್ ವ್ಯಾಪಾರದ ವಿಚಾರದಲ್ಲೇ ಇರ್ಬೋದು, ಕುಟುಂಬದ ವಿಚಾರದಲ್ಲೇ ಇರ್ಬೋದು, ಹಣಕಾಸಿನ ವಿಚಾರದಲ್ಲೇ ಇರ್ಬೋದು. ಅನಾವಶ್ಯಕ ಸಾಲ ಗೀಲ ಮಾಡ್ಕೊಳಲ್ಲ ಈ ರಾಶಿ ನಕ್ಷತ್ರದವರು. ಹಾಸಿಗೆ ಇದ್ದಷ್ಟು ಕಾಲು ಚಾಚುವ ಏಕೈಕ ರಾಶಿ ನಕ್ಷತ್ರ ಅಂದರೂ ತಪ್ಪೇನಿಲ್ಲ.
ಸಾಕು ಬಿಡಪ್ಪ, ಏನು ಮಾಡಿದರು ಅಷ್ಟೇ ತಾನೆ. ಆಸೆ ಇರುತ್ತೆ, ಆಸೆಗಳಿರಲ್ಲ ಅಂತಲ್ಲ. ಈ ರಾಶಿ ನಕ್ಷತ್ರದವರಿಗೆ ಬೆಟ್ಟದಷ್ಟು ಆಸೆ ಇರುತ್ತೆ, ಕನಸಿರುತ್ತೆ, ಬಟ್ ಅದು ಈಡೇರಲ್ಲಲ್ಲ ಅಂತ ನೋವು ಪಟ್ಟುಬಿಡ್ತಾರೆ, ನೋವುಗಳು ಪಟ್ಟುಬಿಡ್ತಾರೆ, ತುಂಬ ಚಿಂತನೆಗಳು ಮಾಡಿಬಿಡ್ತಾರೆ. ಗಂಡನ ವಿಚಾರದಲ್ಲೂ ತುಂಬ ನೋವುಗಳು ತಿಂತಾರೆ, ಹೆಂಡತಿ ವಿಚಾರದಲ್ಲೂ ನೋವುಗಳು ತಿಂತಾರೆ, ಮಕ್ಕಳು ವಿಚಾರದಲ್ಲೂ ನೋವು ತಿಂತಾರೆ, ಕುಟುಂಬದ ವಿಚಾರದಲ್ಲೂ ನೋವು ತಿಂತಾರೆ, ಅಣ್ಣ ತಮ್ಮ ಅಕ್ಕ ತಂಗಿ ಸಂಬಂಧಿಕರಿಂದನೂ ನೋವುಗಳು ತಿಂತಾರೆ. ಮಾಡಿಲ್ಲದ ತಪ್ಪಿಗೆ ಏನು ಮಾಡ್ದಲೇ ಇದ್ದರೂ ತಪ್ಪಿತಸ್ಥರಾಗ್ತಾರೆ. ಏನು ಮಾಡ್ದಲೇ ಇರೋದಕ್ಕೆ ತಪ್ಪಿತಸ್ಥರುಗಳಾಗ್ತಾರೆ, ಇಲ್ಲದ ಸಲ್ಲದ ಆರೋಪಗಳಿಗೆ ಗುರಿಯಾಗ್ತಾರೆ. ಬಟ್ ಇವರಿಗೆ ಚಿತ್ತಾ ನಕ್ಷತ್ರದವರಿಗೆ ಎಸ್ಪೆಷಲಿ ಈ ಗುರುದಶೆ ತುಂಬ ಟ್ರಬಲ್ಸ್ ಮಾಡಿಬಿಡುತ್ತೆ ಇವರಿಗೆ. ಚಿತ್ತಾ ನಕ್ಷತ್ರದವರಿಗೆ ಗುರುದಶೆ ಒಳಗಡೆ ತುಂಬ ಟ್ರಬಲ್ಸುಗಳು, ಭಾಳ ಏರುಪೇರು, ತುಂಬ ಜೀವನದಲ್ಲಿ ಸಿಕ್ಕಾಪಟ್ಟೆ ಏರುಪೇರು ರಿಲೇಟೆಡ್ಸು ಆಗಿಬಿಡುತ್ತೆ. ಎಸ್ಪೆಷಲಿ ಈ ರಾಹು ದಶೆ ಒಳಗಡೆ ಪ್ಲಸ್ ಗುರು ದಶೆ ಒಳಗಡೆ ದಶಾದಲ್ಲಿ ಸ್ವಲ್ಪ ಏರುಪೇರುಗಳು ಭಾಳ ಉಲ್ಬಣ ಆಗ್ಬಿಡುತ್ತೆ. ಜೀವನದಲ್ಲಿ ಭಾಳ ಅನುಭವಗಳು ಇರುತ್ತೆ, ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರಿಗೆ. ಸಾಕು, ಬದುಕಲಿಕ್ಕೆ ಸಾಕಲ್ವಾ ದುಡ್ಡು? ಹಣವಿಲ್ಲದ ಜೀವನ ಮಾಡುವ ಏಕೈಕ ರಾಶಿ ನಕ್ಷತ್ರ ಯಾವುದಪ್ಪ ಅಂತಂದರೆ ಅದು ಕನ್ಯಾ ರಾಶಿ ಚಿತ್ತಾ ನಕ್ಷತ್ರದ ಅಂದರೂ ತಪ್ಪೇನಿಲ್ಲ. ಹಾಸಿಗೆ ಇದ್ದಷ್ಟು ಕಾಲು ಚಾಚುವ ರಾಶಿ ನಕ್ಷತ್ರ. ಬದುಕಲಿಕ್ಕೆ ಸಾಕ್ಬಿಡು, ಆರೋಗ್ಯ ಮುಖ್ಯ, ಬದುಕಲಿಕ್ಕೆ ದುಡ್ಡು ಮುಖ್ಯ ಅನ್ನುವ ಏಕೈಕ ರಾಶಿ ನಕ್ಷತ್ರ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜ್ಯೋತಿಷ್ಯಗಳಾಗಿ ನಾವು ಮಾರ್ಗದರ್ಶನಗಳು ಮಾಡೋರಷ್ಟೇ, ನಾವೇನು ಜ್ಯೋತಿಷ್ಯಗಳು ದೇವರಲ್ಲ, ಪವಾಡ ಮಾಡೋರಲ್ಲ. ನಿಮಗೆ ನೀವೇ ಜ್ಯೋತಿಷ್ಯಗಳಾಗ್ರಿ, ನಿಮಗೆ ನೀವೇ ಮೆಂಟರ್ಸುಗಳಾಗ್ರಿ, ನಿಮಗೆ ನೀವೇ ಸೈಕಾಟಿಸ್ಟ್ಗಳಾಗ್ರಿ. ಕಾಮನ್ ಸೆನ್ಸ್ ಇಟ್ಕೊಳ್ಳಿ, ಸಿಕ್ಸ್ತ್ ಸೆನ್ಸ್ ಆಪ್ರೇಟ್ ಮಾಡಿ, ಲೈಫ್ ಸ್ಟೈಲ್ನ ಬದಲಾವಣೆ ಮಾಡ್ಕೊಳ್ಳಿ. ಜೀವನದಲ್ಲಿ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡಿರಿ. ನಿಮಗೆ ನೀವೇ ದೇವರಾಗ್ರಿ. ನಮಸ್ಕಾರ.